ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಾನಿವತ್ತು ಗಾರ್ಲಿಕ್ ಚಿಕನ್ ಮಾಡ್ಕೊಂಡಿದ್ದೀನಿ. ತುಂಬಾ ಚೆನ್ನಾಗಿದೆ. ನಾನು ಮನೇಲಿ ಒಂದ್ಸಲ ಟ್ರೈ ಮಾಡಿ ನೋಡಿದೆ, ತುಂಬಾ ಟೇಸ್ಟಿಯಾಗಿತ್ತು, ಡಿಫ್ರೆಂಟ್ ಆಗಿದೆ. ಮತ್ತು ನಾನೇ ಓನ್ ರೆಸಿಪಿ ಮಾಡಿರೋಂಥದ್ದು ಇದು. ತುಂಬಾ ಟೇಸ್ಟಿಯಾಗಿದೆ, ಒಂದ್ಸಲ ಟ್ರೈ ಮಾಡಿ ನೋಡಿ. ತುಂಬ ಸಾಫ್ಟಾಗಿ ಕೂಡ ಬೆಂದಿದೆ, ತುಂಬ ಬೇಗ ಕೂಡ ಆಗುತ್ತೆ. ಟೇಸ್ಟ್ ಒಂಥರ ಡಿಫ್ರೆಂಟ್ ಆಗಿರೋದ್ರಿಂದ ಡಿಶ್ ಥರ ಉಪಯೋಗಿಸ್ಕೊಳ್ಬೋದು ಅಥವಾ ವೈಟ್ ರೈಸ್ ಜೊತೆ ಮಿಕ್ಸ್ ಮಾಡ್ಕೊಳ್ಬೋದು. ಸ್ವಲ್ಪ ಗ್ರೇವಿ ಥರ ಮಾಡ್ಕೊಂಡ್ರೆ ಚಪಾತಿ ಕೂಡ ತಿನ್ನಬಹುದು. ಇದನ್ನು ಮಾಡೋದಕ್ಕೆ ಏನೇನು ಬೇಕು, ಹೇಗೆ ಮಾಡೋದು ಅಂತೇಳಿ ಪ್ರೊಸೀಜರ್ ನೋಡ್ಕೊಳ್ಳೋಣ ಬನ್ನಿ. ಸ್ಪೈಸಿ ಬೆಳ್ಳುಳ್ಳಿ ಚಿಕನ್ ಮಾಡ್ಕೊಳ್ಳೋದಕ್ಕೆ ಮುನ್ನೂರು ಗ್ರಾಮ್ನಷ್ಟು ಚಿಕನ್ ತಂದು ಹಳದಿ ಪುಡಿನಲ್ಲಿ ಒಂದು ಮೂರು ನಾಲ್ಕು ಸಲ ತೊಳೆದಿಟ್ಕೊಂಡು ಹಳದಿ ಪುಡಿ ಹಾಕಿ ವಾಶ್ ಮಾಡ್ಕೊಂಡಿದ್ದೀನಿ. ಮಧ್ಯದಲ್ಲೆಲ್ಲ ಈ ಥರ ಸ್ವಲ್ಪ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಳ್ಳಿ. ಬೋನ್ಲೆಸ್ ಚಿಕನ್ ಇದು. ಮೊಸರಿದೆ ಎರಡು ಸ್ಪೂನಷ್ಟು, ಮುನ್ನೂರು ಗ್ರಾಮ್ನಷ್ಟು ಚಿಕನ್ ಇದೆ. ಬೆಳ್ಳುಳ್ಳಿ, ಇದು ನಾಟಿ ಬೆಳ್ಳುಳ್ಳಿ ಆಗಿರೋದ್ರಿಂದ ನಾನು ನಾಲ್ಕು ಗೆಡ್ಡೆ ಅಷ್ಟು ತೊಗೊಂಡಿದ್ದೀನಿ. ನಾಟಿ ಬೆಳ್ಳುಳ್ಳಿ ಗೆಡ್ಡೆ ಕೂಡ ತುಂಬ ಸಣ್ಣದಾಗಿರುತ್ತೆ. ನಾನಿಲ್ಲಿ ಸಿಪ್ಪೆ ತೆಗ್ದಿಲ್ಲ, ಹಾಗೆ ಉಪಯೋಗಿಸ್ಕೊಂಡಿದ್ದೀನಿ. ನಿಮಗೆ ದಪ್ಪ ಬೆಳ್ಳುಳ್ಳಿ ಇದ್ದರೆ ಎರಡು ಗೆಡ್ಡೆ ಅಷ್ಟು ಉಪಯೋಗಿಸ್ಕೊಳ್ಳಿ, ಅಥವಾ ಬೆಳ್ಳುಳ್ಳಿ ಫ್ಲೇವರ್ ಇಷ್ಟ ಆಗಲ್ಲ ಅನ್ನೋದಾದರೆ ಒಂದು ಗೆಡ್ಡೆ ಉಪಯೋಗಿಸ್ಕೊಳ್ಳಿ. ಈ ಥರದ್ದು ಬ್ಯಾಡಗಿ ಮೆಣಸಿನ್ಕಾಯಿ ಎಂಟು ತೊಗೊಂಡಿದ್ದೀನಿ. ಒಣ ಮೆಣಸಿನ್ಕಾಯಿ ಎರಡು ಅಥವಾ ಮೂರು ತೊಗೋಬೇಕು. ಒಣ ಮೆಣಸಿನ್ಕಾಯಿ ಇಲ್ಲ, ಹಾಗಾಗಿ ಹಣ್ಣು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ ಒಂದು ಮೂರು, ಅಥವಾ ಖಾರದ ಪುಡಿ ಕೂಡ ಉಪಯೋಗಿಸ್ಕೊಳ್ಬೋದು. ಶುಂಠಿ ಜಸ್ಟ್ ಒಂದು ಕಾಲು ಇಂಚಸ್ ಅಷ್ಟೇ ಉದ್ದುದ್ದ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಅರ್ಧ ಸ್ಪೂನಷ್ಟು ಮೆಣಸಿನ ಪುಡಿ ಇದೆ. ಇದು ಈ ಬ್ಯಾಡಗಿ ಮೆಣಸಿನ್ಕಾಯಿ, ಈರುಳ್ಳಿ, ಹಣ್ಣು ಮೆಣಸಿನ್ಕಾಯಿ ಐತಲ್ಲ ಅದು ಎಲ್ಲ ಹಾಕ್ಬಿಟ್ಟು ಒಂದು ಹಂಡ್ರೆಡ್ ಎಮ್ ಎಲ್ ಅಷ್ಟು ನೀರು ಹಾಕಿ ಒಂದು ಕಾಲು ಸ್ಪೂನಷ್ಟು ಎಣ್ಣೆ ಹಾಕಿ ಇದನ್ನು ಕುದಿಯೋದಕ್ಕಿಡೋಣ. ಒಂದು ಕಾಲು ಸ್ಪೂನಷ್ಟು ಎಣ್ಣೆ ಹಾಕೊಳ್ಳೋಣ ಮೆಣಸಿನ್ಕಾಯಿ ಬೇಯೋದಕ್ಕೆ. ಈ ಶುಂಠಿ ಬೆಳ್ಳುಳ್ಳಿ ಎರಡನ್ನು ಮೆಣಸಿನ್ಕಾಯಿ ರುಬ್ಬೇಕಾದ್ರೆ ಹಾಕೊಂಡು ರುಬ್ಕೊಳ್ಳೋಣ, ಅದನ್ನೇನು ಬೇಯಿಸೋ ಅವಶ್ಯಕತೆ ಇರಲ್ಲ. ಈಗ ಚಿಕನ್ಗೆ ಎರಡು ಸ್ಪೂನಷ್ಟು ಮೊಸರು, ಉಪ್ಪಿನ ಪುಡಿ ಮತ್ತು ಮೆಣಸಿನ ಪುಡಿ ಹಾಕ್ತಾಯಿದ್ದೀನಿ. ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ಇಟ್ಕೊಳ್ಳೋಣ. ನಾವು ಅದು ಮೆಣಸಿನ್ಕಾಯಿ ಕುದಿಸಿ ಚೆನ್ನಾಗಿ ಅದನ್ನು ಸ್ವಲ್ಪ ಪೇಸ್ಟ್, ನುಣ್ಣಗೆ ಪೇಸ್ಟ್ ಮಾಡ್ಕೋಬೇಕು. ಅಲ್ಲಿವರೆಗೂ ಇದು ನೆನೆಬೇಕಾಗುತ್ತೆ. ಈಗ ಚಿಕನ್ ಕಲಸಿಟ್ಟಾಗಿದೆ. ನಿಮ್ಗೆ ಟೈಮ್ ಇದ್ದರೆ ಒಂದು ಇಪ್ಪತ್ತು ನಿಮಿಷ ನೆನೆದಿಕ್ಕೆ ಬಿಡಿ. ಮೆಣಸಿನ್ಕಾಯಿ ಮತ್ತು ಈರುಳ್ಳಿ ಬೇಯಿಸ್ಕೊಂಡಿದ್ದೀವಲ್ಲ ನೋಡಿ, ನೀರು ಸ್ವಲ್ಪ ಕಮ್ಮಿ ಆಗಿದೆ. ತುಂಬ ಬೇಯಿಸ್ಬೇಕಂತಿಲ್ಲ, ಜಸ್ಟ್ ಒಂದು ಎರಡು ನಿಮಿಷ ಬೇಯಿಸಿದ್ರೆ ಸಾಕು. ಇದನ್ನು ಮುಚ್ಚಿಡಿ. ಒಂದು ಸ್ವಲ್ಪ ಅದು ತಣ್ಣಗಾದ್ಮೇಲೆ ನುಣ್ಣಗೆ ಪೇಸ್ಟ್ ಮಾಡ್ಕೋಬೇಕಾಗುತ್ತೆ. ಎಲ್ಲ ತಣ್ಣಗಾಗಿದೆ ಸ್ವಲ್ಪ. ಈಗ ನೀರು ಸಮೇತ ಹಾಕ್ಕೊಂಡು ರುಬ್ಕೊಳ್ಳಿ. ರುಬ್ಬೋದಕ್ಕೆ ನೀರು ಬೇಕಾಗುತ್ತೆ, ತುಂಬ ನೀರಿದ್ರೆ ಹಾಕೋದು ಬೇಡ. ನಿಮ್ಗೇನಾದ್ರು ಮಾಡ್ತೀವಿ ಅಂತ ಮೊದಲೇ ಗೊತ್ತಿದ್ರೆ ಇದೇ ಚಿಕನನ್ನು ನೀವು ಈವ್ನಿಂಗೇ ತಂದುಬಿಟ್ಟು ನೆನೆ ಹಾಕ್ಬಿಟ್ಟು ನೈಟ್ನಲ್ಲಿ ನೈಟ್ನಲ್ಲಿ ಮಲಗಬೇಕಾದ್ರೆ ಮೆಣಸಿನ್ಕಾಯಿನ ಬಿಸಿನೀರಲ್ಲಿ ನೆನೆಸ್ಬೋದು. ಬಿಸಿನೀರಲ್ಲಿ ನೆನೆಸಿಲ್ಲ ಅಂತಂದರೆ ಒಂದೆರಡು ನಿಮಿಷ ಈ ಥರ ಕುದಿಸ್ಕೊಂಡ್ರೆ ತುಂಬ ಟೇಸ್ಟ್ ಇರುತ್ತೆ. ಶುಂಠಿ ಕಾಲು ಇಂಚು ಮತ್ತು ಬೆಳ್ಳುಳ್ಳಿ ಹಾಕೊಳ್ತಿದ್ದೀನಿ.
ನುಣ್ಣಗೆ ಪೇಸ್ಟ್ ಮಾಡ್ಕೋಬೇಕು. ನೋಡಿ, ಎಲ್ಲ ರುಬ್ಕೊಂಡಾಗಿದೆ. ಇಷ್ಟು ಖಾರ ಸಿಕ್ಕಿದೆ ಒಂದು ಬೌಲಷ್ಟು ನಮಗೆ. ತುಂಬ ನುಣ್ಣಗಾದಷ್ಟು ಪೇಸ್ಟ್ ಮಾಡ್ಕೊಳ್ಳಿ. ಬೇಕಾದ್ರೆ ಸ್ವಲ್ಪ ನೀರು ಹಾಕೊಂಡು ಕೂಡ ನುಣ್ಣಗೆ ಪೇಸ್ಟ್ ಮಾಡ್ಕೋಬೇಕಾಗುತ್ತೆ. ಈಗ ನಾವು ಚಿಕನ್ ನೆನೆಸಿದ್ವಲ್ಲ, ಒಂದು ಅರ್ಧ ಗಂಟೆ ನಾವು ನೆನೆಸಿಟ್ಕೊಂಡಿದ್ದೀವಿ. ಈಗ ಇದನ್ನು ಒಗ್ಗರಣೆಗೆ ಹಾಕೊಳ್ಳೋಣ. ನಾನಿಲ್ಲಿ ಒಂದು ಸ್ಪೂನಷ್ಟು, ಒಂದು ಎರಡು ಸ್ಪೂನಷ್ಟು ಎಣ್ಣೆ ಹಾಕೊಂಡಿದ್ದೀನಿ. ಒಂದು ಸ್ಪೂನಷ್ಟು ಬೆಣ್ಣೆ ಹಾಕೊಳ್ತಾ ಇದ್ದೀನಿ. ಈಗ ನೆನೆಸಿರೋಂಥ ಚಿಕನ್ ಹಾಕೋಣ. ಇದು ಹಸಿ ವಾಸನೆ ಕೂಡ ಹೋಗಬೇಕು. ಚಿಕನ್ ಕೂಡ ಪೂರ್ತಿ ಖಾರ, ಹುಳಿ, ಉಪ್ಪು ಎಲ್ಲ ಮಿಕ್ಸ್ ಆಗಿರೋದ್ರಿಂದ ಚೆನ್ನಾಗಿ ಕೂಡ ಫ್ರೈ ಆಗಬೇಕು. ನೀವು ನೀರೇನಾದ್ರೂ ಚಿಕನ್ ಬೆಂದಿಲ್ಲ ಅಂದ್ರೆ ಮಾತ್ರ ನೀರು ಹಾಕೊಳ್ಳಿ. ಆದಷ್ಟು ಇದರಲ್ಲೇ ಬೇಯಿಸೋದಕ್ಕೆ ಟ್ರೈ ಮಾಡಿ. ಈಗೆಲ್ಲ ಮಿಕ್ಸ್ ಆಗಿದೆ. ಈಗ ಚೆನ್ನಾಗಿ ಮುಚ್ಚಿಬಿಟ್ಟು ಆದಷ್ಟು ಅದು ಬೇಯೋವರೆಗೂ ಸಿಮ್ಮಲ್ಲೇ ಫ್ರೈ ಮಾಡ್ಕೋಬೇಕಾಗತ್ತೆ. ಈಗ ನಾವೆಲ್ಲ ಹಾಕಿ ಒಂದು ಐದು ನಿಮಿಷದಷ್ಟು ಮುಚ್ಚಿಟ್ಟಿದ್ದೀನಿ. ಮಸಾಲೆ ಹಾಕಿದ್ವಲ್ಲ, ಅದರಲ್ಲಿ ಒಂದು ಐದು ನಿಮಿಷ ಫ್ರೈ ಆಗಿದೆ. ಸಿಮ್ಮಲ್ಲಿ ಇಟ್ಟೋದ್ರಿಂದ ನಮಗೆ ಬೇಗ ಕೂಡ ಡ್ರೈ ಆಗಲ್ಲ, ಆ ಗ್ರೇವಿನಲ್ಲೇ ಅದು ಚೆನ್ನಾಗಿ ಬೇಯುತ್ತೆ. ನಾವು ಜಾರು ಎಲ್ಲ ತೊಳೆದ್ವಲ್ಲ, ಅದೆಲ್ಲ ತೊಳೆದು ಯೂಸ್ ಮಾಡ್ಕೊಂಡಿರೋದು ಒಂದು ಫಿಫ್ಟಿ ಎಮ್ ಎಲ್, ಒಂದು ಹಂಡ್ರೆಡ್ ಎಮ್ ಎಲ್ ಟೋಟಲ್ ನೀರು ತೊಗೊಂಡಿರೋದು ನಾನು. ಒಂದು ಹಂಡ್ರೆಡ್ ಮೆಣಸಿನ್ಕಾಯಿ ಬೇಯಿಸಿದ ನೀರು ಎಲ್ಲ ಸೇರಿಸಿ ಹಂಡ್ರೆಡ್ ಎಮ್ ಎಲ್ ಇದೆ. ಮೊಸರು ಈರುಳ್ಳಿ ಪೇಸ್ಟ್ ಹಾಕಿರೋದ್ರಿಂದ ಗ್ರೇವಿ ಜಾಸ್ತಿ ಕಾಣ್ತಾ ಇದೆ. ಈಗ ಇದೆಲ್ಲ ಡ್ರೈ ಆಗೋಷ್ಟು ಸಿಮ್ನಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಅಷ್ಟೇ ಗ್ರೇವಿ ಸಿಮ್ಮಲ್ಲೇ ಬೇಯಿಸಿದ್ದೀನಿ, ಪೂರ್ತಿ ಡ್ರೈ ಆಗಿದೆ. ಅದೇ ಗ್ರೇವಿನಲ್ಲಿ ಬೆಂದಿದೆ, ತುಂಬಾ ಸಾಫ್ಟ್ ಆಗಿ ಕೂಡ ಬೆಂದಿದೆ, ಗ್ರೇವಿ ಕೂಡ ಗಟ್ಟಿಯಾಗಿದೆ. ನಿಮಗೇನು ಗ್ರೇವಿ ತರ ಬೇಕನ್ನೋದಾದ್ರೆ ಮಾತ್ರ ಸ್ವಲ್ಪ ನೀರು ಹಾಕೊಳ್ಳಿ. ನಾನಿಲ್ಲಿ ಸ್ವಲ್ಪ ಡ್ರೈ ಮಾಡ್ಕೊಳ್ತಾ ಇದ್ದೀನಿ. ಈಗ ಕೊನೆಯಲ್ಲಿ ಸ್ವಲ್ಪ ಕರ್ಬೇವು ಹಾಕೋಣ. ಕರ್ಬೇವು ಕೂಡ ಒಳ್ಳೆ ಟೇಸ್ಟ್ ಕೊಡುತ್ತೆ ಇದಕ್ಕೆ. ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಹಾಕಿರೋದ್ರಿಂದ ಸ್ವಲ್ಪ ತಳ ಹಿಡಿಯೋ ಚಾನ್ಸ್ ಜಾಸ್ತಿ ಇದು. ಆದಷ್ಟು ಸಿಮ್ನಲ್ಲಿ ಮಾಡಿಕೊಂಡು ಮಧ್ಯ ಮಧ್ಯ ಕೈ ಆಡಿಸ್ತಾ ಇರಬೇಕು. ನೋಡಿ, ಕಲರ್ ಎಷ್ಟು ಚೆನ್ನಾಗಿದೆ. ಯಾವುದೇ ಆರ್ಟಿಫಿಷಿಯಲ್ ಕಲರ್ ಕೂಡ ಹಾಕಿಲ್ಲ ನಾವು. ಬಿಸಿ ಬಿಸಿಯಾದಂಥ ಬೆಳ್ಳುಳ್ಳಿ ಚಿಕನ್ ರೆಡಿಯಾಗಿದೆ. ತುಂಬಾ ರುಚಿಯಾಗಿದೆ, ಡಿಫ್ರೆಂಟ್ ಟೇಸ್ಟ್ ಇದೆ, ತುಂಬ ಬೇಗ ಡೈಜೆಷನ್ ಕೂಡ ಆಗುತ್ತೆ, ತುಂಬ ಚೆನ್ನಾಗಿದೆ. ಒಂದ್ಸಲ ಟ್ರೈ ಮಾಡಿ ನೋಡಿ. ನೀವು ತಂದಿರೋಂಥ ಚಿಕನಲ್ಲೇ ಸ್ವಲ್ಪ ಬೋನ್ಲೆಸ್ ಸಪ್ರೇಟ್ ಮಾಡಿಕೊಂಡು ಅದನ್ನು ಸ್ವಲ್ಪ ಟ್ರೈ ಮಾಡಿ ನೋಡಿ, ತುಂಬಾ ಇಷ್ಟ ಆಗುತ್ತೆ. ಓಕೆ ಫ್ರೆಂಡ್ಸ್, ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನ ಕಾಮೆಂಟ್ ಬಾಕ್ಸಲ್ಲಿ ಹಾಕಿ. Okay, bye, thank you.